ಹಾಯ್ ಬ್ರೋ, ಏನ್ ಬ್ರೋ ಎಂಥ ಟೈಮ್ ಬ್ರೋ ನಮ್ಮದು ಅಲ್ಲ, ಹೇಳ್ಬಿಡಿ ನಿಮ್ಮ ಕೊಪ್ಪಳ ಜನಕ್ಕೆ.
ಹಾ ಏ ಆಯ್. ಹಾ ಹಾ
ಬಿರ್ಲಾ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಕಟ್ಟಿದಂಥ ಒಂದು ಬೆಟ್ಟದ ತುದಿ ಮೇಲೆ ರಾಜಸ್ಥಾನದಲ್ಲಿ ಸಿಗುವಂಥ ಅಮೃತ ಶಿಲೆಯಿಂದ ಇಲ್ಲಿಗೆ ಇಂಪೋರ್ಟ್ ಮಾಡಿಕೊಂಡು ಕಟ್ಟಿರುವಂಥ ದೊಡ್ಡ ಬಿರ್ಲಾ ಟೆಂಪಲ್ಗೆ ಹೋಗೋಣ ಬನ್ನಿ. ತತ್ತಿ ವಾಸನೆ. Oh my god, mobile phone, camera, laptop not allowed. ಹೆಂಗೆ ಹೋಗ್ಬೇಕು ಇವಾಗ? Not allowed ಅಂದ್ರೆ ಹೆಂಗೆ ಮಾಡೋದು? ಇಲ್ಲಿಂದ ನೋಡಂಬ್ರಿ ಗುರು. ಟೆಂಪಲ್ ಒಳಗಡೆ ಅಲೋ ಇಲ್ಲಂತೆ ಗುರು, ಇದು ಫೋನ್ ಅಲೋ ಮಾಡಲ್ಲಂತೆ. ಇಲ್ಲಿ ಒಳಗಡೆ ಹೋಗಿ ಫೋನು ಮತ್ತು ಸ್ಲೀಪರ್ ಎಲ್ಲ ಬಿಟ್ಟು ಇಲ್ಲಿಂದ ಹೋಗ್ಬೋದು, ಹಂಗೆ ಬರೇ ಕೈಲೇ ಹೋಗ್ಬೇಕು. ಬಟ್ ನಾನು ಬೇಕಾದ್ರೆ ನಾನು ಫೋನ್ ತೊಗೊಂಡು ಹೋಗ್ಬೇಕು. ಆ್ಯಕ್ಚುಲಿ ನಾನು ನಾನು ಸುಮ್ಮನೆ ನಾನು ನಾನು ನಿಮ್ಗೆ ನಿಮ್ಗೆ ತೋರಿಸ್ಬೇಕಂತಾನೆ ಬಂದಿದ್ದೀನಿ. ಇಲ್ಲಿ ವೆಂಕಟೇಶ್ವರ ಸ್ಟ್ಯಾಚ್ಯೂ ಇದೆ ನೋಡಿ. ಕೊಪ್ಪಳ ಡಿಸ್ಟಿಕಲ್ಲಿ ನಮ್ಮ ಕಾಲೇಜ್ನಲ್ಲಿ ಓದಿರುವಂಥ ಒಬ್ಬರು ಅಣ್ಣ ನಿನ್ನೆ ನಾನು ಲೊಕೇಶನ್ ಸ್ಟೋರಿಗೆ ಇಟ್ಟಿದ್ನಲ್ಲ, ಅದು ನೋಡ್ಕೊಂಡು ಬಂದಿದ್ದಾರಂತೆ ನನ್ನ ಮೀಟ್ ಮಾಡೋಕ್ಕೆ. ಅದಕ್ಕೆ ಅದಕ್ಕೆ ನಾನು ಹೇಳಿದೆ ಟೆಂಪಲ್ ಹತ್ರ ಬಂದುಬಿಡಿ ಬ್ರೋ, ಅಲ್ಲಿ ಮೀಟ್ ಆಗೋಣ ಅಂತಂದೆ. ಬಟ್ ಅವರು ಟೆಂಪಲ್ ಇವಾಗ ಕ್ಲೋಸ್ ಮಾಡೋ ಟೈಮ್ ಆಗಿದೆ, ಎರಡು ಗಂಟೆಗೆ ಒಳಗಡೆ ಹೋಗ್ಬೇಕು ಇವಾಗ ಟೈಮ್. ಬಟ್ ಅವ್ರು ಒಳಗಡೆ ಟೆಂಪಲ್ ಒಳಗಡೆ ಬರೋಂಗಿಲ್ಲ, ನಾನು ಒಳಗಡೆ ಬಂದ್ಬಿಟ್ಟಿದ್ದೀನಿ. ಮತ್ತೆ ಮತ್ತೆ ಎರಡು ಗಂಟೆಗೆ ಬಂದು ಆನ್ ಮಾಡ್ಬೇಕಂತೆ. ಎಲ್ಲರೂ ಹೊರಗಡೆ ಹೋಗ್ತಾ ಇದ್ದಾರೆ ಗುರು, ಹೋಗ್ತಾ ಇದ್ದಾರೆ. ಬ್ರೋ ಹೊರಗಡೆ ಇದ್ದಾರೆ, ಅವ್ರನ್ನ ಹೋಗಿ ಮೀಟ್ ಮಾಡೋಣ ಅಂದರೆ ಒಳಗಡೆ ಅಂತ ಬಿಡಲ್ಲ. ಟ್ರೈ ಮಾಡಿದ್ರು ಬ್ರೋ ಒಬ್ರು. ಹಾಯ್ ಬ್ರೋ, ಏನ್ ಬ್ರೋ ಎಂಥ ಟೈಮ್ ಬ್ರೋ ನಮ್ಮದು ಅಲ್ಲ, ಹೇಳ್ಬಿಡಿ ನಿಮ್ಮ ಕೊಪ್ಪಳ ಜನಕ್ಕೆ, ಕರ್ನಾಟಕ ಜನಕ್ಕೆ.
ಹಾ ಏ ಆಯ್. ಹಾ ಹಾ
ನಿಮ್ಮ ಹೆಸರು ಬ್ರೋ?
ಲಕ್ಷ್ಮಣ್.
ಲಕ್ಷ್ಮಣ್. ನಾನು ಸೇವ್ ಮಾಡ್ಕೋಬೇಕಾಗಿತ್ತು, ಸರಿಯಾಗಿ ಗೊತ್ತಾಗಲಿಲ್ಲ ಅವಾಗ.
ಹಾ
ಲಕ್ಷ್ಮಣ್ ಬ್ರೋ ನಮ್ಮ ನಾವು ಓದಿರೋ ಗೌರ್ಮೆಂಟ್ ಕಾಲೇಜಲ್ಲಿ ಇವರು ಕೂಡ ಓದಿರೋದು. ನಾವು ಬಿರ್ಲಾ ಟೆಂಪಲ್ ಒಳಗಡೆ ಹೋಗ್ಬಿಟ್ಟೆ ನಾನು, ಒಂದು ಹತ್ತು ನಿಮಿಷ ಲೇಟ್ ಆಗಿಬಿಡ್ತು. ಇವರು ಕೂಡ ಒಳಗಡೆ ಹೋಗ್ತಿದ್ವಿ. ಅದು ಆ್ಯಕ್ಚುಲಿ ಫೋನ್ ಅಲ್ಲೋ ಇಲ್ಲ ಬ್ರೋ, ನಾನು ಏನಂತ ತೋರಿಸ್ಲಿಲ್ಲ, ಅದರಿಂದಾಗಿ ತೋರ್ಸೋದೇ ಬೇಡ.
ಮೊಬೈಲ್ ಅಲೋ ಇಲ್ಲ ಅಲ್ಲಿ.
ಅದರಿಂದ ನೀವು ಕೂಡ ಹೋಗೋಕ್ಕಾಗಲ್ಲ, ಇವಾಗ ಬಂದು ಬಂದು ನಾವು ಕೂಡ ಹೋಗೋಕ್ಕಾಗಲ್ಲ. ಮತ್ತೆ ಈ ಲೋಕಲ್ ಏನೈತೆ?
ನಾನಿಲ್ಲ, ನಾನು ಆಲ್ರೆಡಿ ಬಂದಿದ್ದೀನಿ ಇಲ್ಲಿ, ಸುಮಾರು ಸಲ ಬಂದಿದ್ದೀನಿ.
ಹ್ಞೂ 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 ಹ್ಞೂ
ಅದೇನೋ ಆ ನೀವು ಬಂದಿದ್ದೀರ ಅಂತೇಳಿ ಬಂದಂಗೆ.
Thank you bro.
ಎಲ್ಲೆಲ್ಲಿ ಹೋಗಿದ್ದೆ?
Buddha statue ಅಲ್ಲಿ ಒಳಗೇನು ಹೋಗ್ಲಿಲ್ಲ ಬ್ರೋ, ಹೊರಗಡೆಯಿಂದನೇ ನೋಡ್ಕೊಂಡೆ.
ಹಾ ಹಾ
ಆಮೇಲೆ ಅಂಬೇಡ್ಕರ್ ಸ್ಟ್ಯಾಚು ಅವ್ರು ನೋಡ್ಕೊಂಡು ಸೀದಾ ಇಲ್ಲೇ ಬಂದ್ಬಿಟ್ಟೆ.
ಹಾ ಲೈವಾ ವಿಡಿಯೋ?
ಹಾಂ, ಅಲ್ಲ ಇಲ್ಲ, ಲೈವಲ್ಲಿಲ್ಲ, ವಿಡಿಯೋ ಮಾಡ್ತಾ ಇದ್ದೀನಿ. ಹಾಂ, ಇಷ್ಟೇ ಇಷ್ಟೇ. ಮತ್ತೆ ಇಲ್ಲಿ ಇಲ್ಲ ಮತ್ತೇನೈತೆ ಬ್ರೋ ನೋಡಕ್ಕೆ?
ಮತ್ತೆ ಇದಾವ ಆ ಕಡೆ ಎಲ್ಲ ಹೋಗ್ಬೇಕು, ಈ ಸೈಡ್ ಎಲ್ಲ ಹೋಗ್ಬೇಕು.
ನೀವು ಹಿಂಗೆ ಬಂದ್ರಾ ಹಿಂಗೆ ಬಂದ್ರಾ ನೀವು?
ಇಲ್ಲ, ಹಿಂಗೆ ಬಂದಿದ್ದೀನಿ ಈ ಕಡೆನೇ.
ಸಿಕಂದರ್ ಸಿಕಂದರಾಬಾದ್ ಹಿಂಗೆ ಆಗುತ್ತಾ ನಿಯರ್ ಆಗುತ್ತೆ?
ಇಲ್ಲ, ಸಿಕಿಂದ್ರಾಬಾದ್ ಆ ಕಡೆ ಆಗುತ್ತೆ. ನಾನು ಇಲ್ಲೇ ಪಕ್ಕದಲ್ಲೇ ಈ ಟ್ಯಾಂಕ್ ಬಂಡ್ ಅದಲ್ಲ, ಟ್ಯಾಂಕ್ ಬಂಡ್ ಬಾಜುನೇ ಇರೋದು ನಾನು.
ಹಾಂ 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 ಹಾಸ್ಟೆಲ್ ಹಾಸ್ಟೆಲ್ ಎಲ್ಲಿದ್ದಾರೆ ಬ್ರೋ?
ಹಾ
ತುಂಬ ಖುಷಿ ಆಯ್ತು. ಹೈದ್ರಾಬಾದಲ್ಲಿ ಯಾರು ಗೊತ್ತಿದ್ದಿಲ್ಲ ಬ್ರೋ, ನೀವೇ ಫಸ್ಟ್ ಯಾರೊಬ್ರು.
ಹಾ ಇಲ್ಲ, ಅದು ನಾನು ಸ್ಟಾ ಅದು ನಿಂದು ಸ್ಟೋರಿ ನೋಡಿ, ಆ ಸ್ಟೋರಿ ನೋಡಿ ಬಂದಂಗೆ.
ಸ್ಟೋರಿ ಸ್ಟೋರಿ ನೋಡಿ. Okay okay. Birla temple ಮುಂದ್ಗಡೆಯಿಂದ ಏನೇನು ಬೇಕೆಲ್ಲ ವಸ್ತುಗಳು ಸಿಗುತ್ತವೆ, ಸಣ್ಣ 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 ವಸ್ತುಗಳು, ಹಾರ, ಕಿವಿ ಹಾಕೋನು ಕ್ಯಾಪ್ ಗೀಪ್ ಎಲ್ಲ ಲೋಕಲ್ ಸಾಮಾನುಗಳು. ಆ್ಯಂಡ್ ಇವೆಲ್ಲ ಅಂಗಡಿ, ಇಲ್ಲಿ ಲೋಕಲ್ ಅಂಗಡಿ, ಮಕ್ಕಳಿಗೆ ಅಂತ ಆಟ ಸಾಮಾನುಗಳು. ಲಕ್ಷ್ಮಣ್ ಬ್ರೋ, ಮತ್ತೆ ಸಿಗೋಣ, ಬಾಯ್.
ಮತ್ತೆ ವಾಪಸ್ ಯಾವ ಸಿಗ್ತೀವಿ ಗೊತ್ತಿಲ್ಲ. ನಾಳೆ ನೀನ್ ಫೇಮಸ್ ಆಗಿ ಡಾಕ್ಟರ್ ಬ್ರೋ ತರ ಆಗಿ ಆಮೇಲೆ.
ಗೊತ್ತಿಲ್ಲ. ಓ ಡಾಕ್ಟರ್ ಬರೋ ಹತ್ರ ಆಯ್ತೀಯಾ? ಸೈಕಲ್ ಸ್ಟಾಪ್ ಆಗುತ್ತಲ್ಲ.
ಸರಿ ಬ್ರೋ.
ಓಕೆ ಬ್ರೋ, ಬಾಯ್, ಸಿಗೋಣ.
ಹ್ಮ್ ಸೆಕೆಂಡ್ ಸೆಕೆಂಡ್ ಸ್ಟಾಪ್ ನೋಡಿ ಇಲ್ಲಿಂದ. ಹಾ.
ಹಾಂ, ಓಕೆ ಓಕೆ.